ಅದರ ಆಶಯಗಳನ್ನ ಯಥಾವತ್ತು ಇವತ್ತು ಜಾರಿ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಆ ಒಂದು ಧ್ವನಿಯನ್ನು ಉಳಿಸ್ಕೊಳ್ಳಬೇಕಾಗಿದೆ. ಅದು ನಮ್ಮ ಅಸ್ತಿತ್ವವನ್ನು ಕೂಡ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಲಕ್ಷ ಲಕ್ಷ ಜನರ ಸಂಖ್ಯೆಯಲ್ಲಿ ನಾವು ಹೋಗ್ಬೇಕು. ಕರ್ನಾಟಕದಲ್ಲಿ ಮಾತ್ರ ಅಂತಕ್ಕಂಥದ್ದು ನಾವು ಮರೆಯೋಂಗಿಲ್ಲ. ಹಾಗಾಗಿ ಇವತ್ತು ಎಷ್ಟು ಲಕ್ಷ ಲಕ್ಷ ಜನಸಂಖ್ಯೆಯಲ್ಲಿ ನಾವು ಹೋದ್ರು ತಯಾರಿದ್ದಾರೆ. ಆದರೆ ಅವ್ರನ್ನ ಕರ್ಕೊ ಹೋಗೋ ರೀತಿಯಲ್ಲಿ ನಾವು ಸಂಘಟಿತವಾಗಿ ಅದನ್ನು ವ್ಯವಸ್ಥೆ ಮಾಡಬೇಕಾಗಿದೆ. ನಾವು ಕೂಡ ಎಲ್ಲ ಹಳ್ಳಿ ಹಳ್ಳಿಗಳು ಅದರ ಆಶಯಗಳನ್ನ ಯಥಾವತ್ತು ಇವತ್ತು ಜಾರಿ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಆ ಒಂದು ಧ್ವನಿಯನ್ನು ಉಳಿಸ್ಕೊಳ್ಳಬೇಕಾಗಿದೆ. ಅದು ನಮ್ಮ ಅಸ್ತಿತ್ವವನ್ನು ಕೂಡ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಲಕ್ಷ ಲಕ್ಷ ಜನರ ಸಂಖ್ಯೆಯಲ್ಲಿ ನಾವು ಹೋಗ್ಬೇಕು. ಕರ್ನಾಟಕದಲ್ಲಿ ಮಾತ್ರ ಅಂತಕ್ಕಂಥದ್ದು ನಾವು ಮರೆಯೋಂಗಿಲ್ಲ. ಹಾಗಾಗಿ ಇವತ್ತು ಎಷ್ಟು ಲಕ್ಷ ಲಕ್ಷ ಜನಸಂಖ್ಯೆಯಲ್ಲಿ ನಾವು ಹೋದ್ರು ತಯಾರಿದ್ದಾರೆ. ಆದರೆ ಅವ್ರನ್ನ ಕರ್ಕೊ ಹೋಗೋ ರೀತಿಯಲ್ಲಿ ನಾವು ಸಂಘಟಿತವಾಗಿ ಅದನ್ನು ವ್ಯವಸ್ಥೆ ಮಾಡಬೇಕಾಗಿದೆ. ನಾವು ಕೂಡ ಎಲ್ಲ ಹಳ್ಳಿ ಹಳ್ಳಿಗಳು.